ಶಾಲೆ ಎಲ್ಲ ಎಲ್ಲ ಆಯ್ತು ಸರ್? ನಿಮ್ಮ ಶಾಲಾ ಕಾಲೇಜು ದಿನಗಳು ಹೇಗಾಯ್ತು?
ನಮ್ಮ ಶಾಲೆಯೆಲ್ಲ ನಾನು ಮಿಡ್ಲ್ ಸ್ಕೂಲ್ ತನಕ ಇಲ್ಲೇ ಓದಿದ್ದು, ನಮ್ಮ ಹಳ್ಳಿಯಲ್ಲೇ ಓದಿದ್ದು. ಹೈಸ್ಕೂಲಲ್ಲೇ ಮೈಸೂರಲ್ಲೇ ಓದಿದ್ದು. Maharaja high school, Philomena's college, JSS college, ಮತ್ತು ಲಾ ಕಾಲೇಜ್, ಶಾರದಾ ವಿಲಾಸ್ ಲಾ ಕಾಲೇಜಲ್ಲಿ ಓದಿದಂಥವನು.
ಅಮ್ಮ, ನೀವು ಓದಿದ್ದು ಕಲ್ತಿದ್ದು ಏನು ಕಲ್ತಿದ್ದೀರಾ ನೀವು? ಹಾಗೆ ಎಲ್ಲಿ ನಿಮ್ಮ ಬಾಲ್ಯ ಎಲ್ಲ ನಡೆದಿದ್ದು?
ನಮ್ಮದೆಲ್ಲ ಊರಲ್ಲೇ ಮೇಡಮ್, ಊರಲ್ಲೇ ಇದೆ ಹೈಸ್ಕೂಲ್ ತನಕ. ಸೋಮನಹಳ್ಳಿಗೆ ಹೋಗ್ತಿದ್ವಿ ಹೈಸ್ಕೂಲ್ಗೆ. ಪ್ರೈಮರಿ ಸ್ಕೂಲ್ ಗಂಟ ಊರಲ್ಲೇ ಇತ್ತು, ಆಲಂಬಡಿ ಕವಲಲ್ಲೇ. ಹೈಸ್ಕೂಲು ಸೋಮನಹಳ್ಳಿಲಿತ್ತು.
ಸೊ ಬಾಲ್ಯದಲ್ಲಿ ತುಂಬ ತುಂಟ ಅಂತ ಹೇಳಿದ್ರಿ ಸರ್. ತುಂಟಾಟ ಆಡ್ಕೊಂಡು ಅಪ್ಪ ಅಮ್ಮನ ಹತ್ರ ಒದೆ ತಿಂತಾ ಇದ್ರಾ?
<laughs> ಆವಾಗ ನಿಮಗೆ ನಾವು ಇದರಲ್ಲೂ ಕಾಲೇಜ್ ಡೇಸಲ್ಲೂ ಅಷ್ಟೇ, ದುಡ್ಡು ಬೇಕಾಗಿತ್ತಲ್ಲ ನಮಗೆ, ಬಿಯರ್ ಗಿಯರ್ ಕುಡಿಬೇಕು, ಓಡಾಟ ಮಾಡಬೇಕು, ಮತ್ತು ಯಾರಾದರೂ ನಮ್ಮ ಹೆಣ್ಮಕ್ಳು ಚಾಕ್ಲೇಟ್ ಕೇಳಿದ್ರೆ ಕೊಡಿಸ್ಬೇಕು.
ಓಕೆ.
ಈಗ <laughs> ಆವಾಗ ನಾನೇ ನಮ್ಮ ತಂದೆ ಕಾಗದ ಬರೆದು ಬಿಡಿದೆ, ಪ್ರಿನ್ಸಿಪಾಲ್ದು ಸೈನ್ ಹಾಕ್ಬಿಟ್ಟು, ಈಗ ನಿಮ್ಗೆ ಹೆಚ್ಚು ಪಾಠ ಆಗಿದೆ, ಈಗ ನಿಮ್ಮ ಮಗನಿಗೆ 200 ರೂಪಾಯಿ ಜಾಸ್ತಿ ಕಳಿಸ್ಬೇಕು ಅಂತೇಳಿ.
ಹಾಂ, ಓಕೆ. ಏನಂತ ಸರ್? ಓ,
<laughs> ಆಗ ಒಂದು ಸರಿ ನಮ್ಮೂರು ಪಟೇಲರು, ನಮ್ಮ ಅಡಗೂರು ಪಟೇಲರು ಸಿದ್ಲಿಂಗಪ್ಪನವರು, ಅವರು ನಮ್ಮ ತಂದೆ ಭಾಳ ಸ್ನೇಹಿತರು.
ಓಕೆ.
ಅವ್ರು ಕರ್ಕೊಂಡು ಬಂದ್ಬಿಟ್ರು ಒಂದು ದಿವಸ ಕಾಲೇಜಲ್ಲಿ. ಏನೆಯಾ ಮೊನ್ನೆ ತಾನೇ 300 ರೂಪಾಯಿ ಕೊಟ್ಟಿದ್ದೀವಿ, ಆಗಲೇ 200 ಕಾಗದ ಬರೆದಿದೆಯಲ್ಲ.
ಸಿಗಾಕೊಂಡು
ಆಮೇಲೆ ಸರ್ಕಾರನ ಚೆನ್ನಾಗಿ ಬೈದರು
ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡ್ಸಕ್ಕೆ ಅಪ್ಪಾಜಿ ಪಟೇಲ್ರು ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಪಟೇಲರು ಪಾಪ ನಮ್ಮ ಮನೆಗೆ, ನಮ್ಮ ತಂದೆಗೆ ಭಾಳ ಸ್ನೇಹಿತರು, ಅವರು ಚೆನ್ನಾಗಿ ಬೈದರು. ಅಲ್ಲಿ ಯಾವ ಸರ್ಕಾರ, ದರಿದ್ರ ಸರ್ಕಾರ ಇದು, ಇಲ್ಲಿ ನೋಡಿದ್ರೆ ರೈತರಿಗೆ ಇದನ್ನು ಜಾಸ್ತಿ ಇರ್ತದೆ, ಹೈಕಳಿಗೆಲ್ಲ ಪಾಠ ಜಾಸ್ತಿ ಮಾಡಿಬಿಟ್ಟದೆ. ಆಮೇಲೆ ಎಲ್ಲ ನಿಮ್ಮ ಪ್ರಿನ್ಸಿಪಾಲ್ ಈಗ ನೋಡಬೇಕು ಅಂದರು. ಅಯ್ಯಪ್ಪ, ನನಗೆ ಪ್ರಿನ್ಸಿಪಾಲ್ ಹತ್ರ ಹೆಂಗೆ ಕರ್ಕೊಂಡು, ಇಲ್ಲ ಪ್ರಿನ್ಸಿಪಾಲ್ ಹೆಂಡ್ತಿಗೆ ಹೆರಿಗೆ ಆಗಿದೆ, ಊರಿಗೆ ಹೋಗ್ಬಿಟ್ಟಿದ್ದಾರೆ ಅಂದೆ.
ಓ, ಬಚಾವಾಗ್ಬಿಟ್ರಿ ಅಲ್ಲೂನು.
ಅಲ್ಲೂ ಬಚಾವಾಯ್ತು. ಸೊ ಹಾಗೆ ಪತಿ ಅವೆಲ್ಲ ನಡೀತಾನೆ, ಏನು ಮಾಡೋದು ನಾವು ತಾನೆ.
ಸೊ ಅಲ್ಲಿಗೆ ಪತ್ರ ವ್ಯವಹಾರ ನಿಲ್ತು. ಸೊ ಕಾಲೇಜ್ ಲೈಫಿನಲ್ಲಿ ತಂದೆಗೆ ಯಾಮರ್ಸಿದ್ದನ್ನ ಹೇಳಿದ್ರಿ. ಸೊ ಮೇಷ್ಟ್ರಿಗೆ ಯಾವತ್ತಾರು ಯಾಮರ್ಸಿದ್ದೀರಾ?
ಮೇಷ್ಟ್ರುಗಳು ಬಿಡಿ ಯಾಮಾರಿಸ್ತಾನೇ ಇರ್ತಿದ್ರು, ಯಾಮಾರಿಸ್ತಾನೆ ಇರ್ತಿದ್ರು.
ಆ ಥರದ್ದು ಯಾವ್ದಾದ್ರು ಒಂದು ಘಟನೆ ನೆನಪಿದ್ಯಾ?
ಅಲ್ಲ, ಈಗ ನಮ್ಮ ತಂದೆಗೂ ನನಗೆ ಹೊಟ್ಟೆ ನೋವು ಬರ್ತಾಯಿತ್ತು.
ಸ್ಟೂಡೆಂಟ್ಸ್ ಲೈಫಿನ ಯಾವ್ದಾದ್ರು ಮರೆಯಕ್ಕಾಗದೇ ಇರೋ ಘಟನೆ?
ನನ್ನ ಜೊತೆ ಕಾಳಪ್ಪ ಅಂತಿದ್ದ, ಮಹಾ ಕಿಲಾಡಿಯವನು. ಇವನೇ ಒಬ್ಬ ಡಾಕ್ಟ್ರು ಫಿಕ್ಸ್ ಮಾಡ್ದ,
ಓಕೆ
ಅವ್ರು ಹೇಳ್ಕೊಟ್ಬಿಟ್ಟಿದ್ದ ಇಲ್ಲ ಏನೇನು ಹೇಳಬೇಕು ಅಂತ.
ಓಕೆ
ಅಲ್ಲಿಗೆ ಕರ್ಕೊಂಡು ಹೋದ ನಮ್ಮ ತಂದೆನೂ ನನ್ನನ್ನು.
ಓಕೆ ಹ್ಞೂ ಹ್ಞೂ
ಅಲ್ಲಿಗೆ ಹೋದ್ವು. ಡಾಕ್ಟ್ರು ಎಲ್ಲ ಅಮ್ಕಿ ಗಿಮ್ಕಿ ಹೊಟ್ಟೆ ಎಲ್ಲ ನೋಡಿ ಎಲ್ಲ ಆಯಿತು. ನಮ್ಮ ತಂದೆ ಹೆಸರು ಹುಚ್ಚೇಗೌಡ ಅಂತ.
ಓಕೆ
ಹುಚ್ಚೇಗೌಡ್ರೆ, ನಿಮ್ಮ ಮಗನಿಗೆ ಏನು ದೊಡ್ಡ ಕಾಯಿಲೆ ಏನಿಲ್ಲ, ಅವನಿಗೆ ಟಾರ್ ರೋಡ್ ಮೇಲೆ ತಿರುಗ್ತಾನೆ ನೋಡಿ, ಕಾವು ಹೀಟ್ ಆಗ್ಬಿಟ್ಟಿದೆ ಬಾಡಿಯೆಲ್ಲ.
ಓಕೆ ಎಸ್
ಆ ಹೀಟ್ ತೆಗಿಬೇಕಾದ್ರೆ ವಾರಕ್ಕೆ 2-3 ಬೀರ್ ಕೊಡಿ ಸಾಕಾಯ್ತದೆ ಅಂತ
<laughs>
ಇವನು ಹೇಳ್ಕೊಟ್ಬಿಟ್ಟಿದ್ದ ಡಾಕ್ಟ್ರಿಗೆಲ್ಲನೂ ಕೂಡ.
ಓಕೆ.
ಇದು Asianet news network ಪ್ರಸ್ತುತಿ.